ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ದೇವರಾದ ಯೇಸು ನಿಮ್ಮ ಮೇಲೆ ಬಹಳ ಪ್ರೀತಿಯನ್ನು ಇಟ್ಟಿರುವುದರಿಂದ ನೀವು ಯಾವಾಗಲೂ ಸಂತೋಷವಾಗಿರಬೇಕು, ಸೋತು ಹೋಗಬಾರದು, ಸರಿನಾ? ಆತನ ಪ್ರೀತಿಯನ್ನು ನೆನೆಸಿಕೊಳ್ಳಿರಿ. ಆತನ ಕೃಪೆ ಆಶೀರ್ವಾದಗಳನ್ನು ನೆನೆಸಿದರೆ ಹೃದಯದಲ್ಲಿ ಒಂದು ಧೈರ್ಯ ಬರುತ್ತದೆ. ನಾನು ನಿಂತು ಮಾತನಾಡುತ್ತಿರುವಂಥ ಈ ಸ್ಥಳದಲ್ಲಿ ಒಂದು ಕಟ್ಟಡವನ್ನು ನೋಡುತ್ತೀರಲ್ಲ, ಇದಕ್ಕೆ ಹೆಸರು ದೇವರ ಮನೆ. ಮೇಲೆ ಆಕಾಶದ ದ್ವಾರ ಎಂಬುದಾಗಿ ಬರೆಯಲ್ಪಟ್ಟಿದೆ ಅಲ್ಲ? ಇದುವೇ ದೇವರು ನಮ್ಮ ಯೇಸು ಬಿಡಿಸುತ್ತಾನೆ ಸೇವೆಗಾಗಿ ಮೊಟ್ಟ ಮೊದಲು ಕಟ್ಟಿಕೊಟ್ಟಂಥ ಒಂದು ಕಟ್ಟಡ. ನಾವು ದಿಣ್ಣೆಯಲ್ಲಿ ಕೂಡಿ ಪ್ರಾರ್ಥನೆ ಮಾಡುತ್ತಿದ್ದಂಥ ಸಮಯ ಈ ಒಂದು ಸ್ಥಳ, ಇದು ಮೇನ್ ರೋಡ್ನಲ್ಲಿ ಇದೆ. ಅರ್ಧ ಎಕರೆ ಜಾಗವನ್ನು ಒಬ್ಬರು ತಾಯಿಯವರು ಸೇವೆಗಾಗಿ ಉಚಿತವಾಗಿ ಕೊಟ್ಟರು. ನಾವು ಕೇಳಲೇ ಇಲ್ಲ, ದೇವರೇ ಅವರ ಹೃದಯದಲ್ಲಿ ಮಾತನಾಡಿ ಈ ಸ್ಥಳವನ್ನು ದೇವರು ಕೊಟ್ಟರು. ದೇವರು ಹೇಳಿದರು, ಈ ಸ್ಥಳದಲ್ಲಿ ಮೂರು ಸಾವಿರ ಜನರು ಕೂತು ಪ್ರಾರ್ಥನೆ ಮಾಡುವಂತೆ ಕಟ್ಟಡವನ್ನು ಕಟ್ಟಬೇಕು ಎಂಬುದಾಗಿ. ಎಂಬತ್ತುಗಳಲ್ಲಿ ಮೂರು ಸಾವಿರ ಜನರು ಅಂದರೆ ಅದು ದೊಡ್ಡ ಒಂದು ಕಾರ್ಯ. ಆದರೆ ನಾವು ನಂಬಿಕೆಯಿಂದ ಕಟ್ಟಲು ಆರಂಭಿಸಿದೆವು. ಕರ್ತನೇ ಇದನ್ನು ಕಟ್ಟಿಕೊಟ್ಟನು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮೇ ತಿಂಗಳಿನಲ್ಲಿ ಪ್ರೀತಿಯ ಸಹೋದರ ಡಿ ಜಿ ಎಸ್ ದಿನಕರನವರು ಬಂದು ಇದನ್ನು ಪ್ರತಿಷ್ಠೆ ಮಾಡಿ ಕೊಟ್ಟರು. ಆ ಸ್ಥಳದಲ್ಲಿ ನಿಂತೆ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ಈ ಸ್ಥಳದಲ್ಲಿ ಅನೇಕರು ರಕ್ಷಣೆ ಹೊಂದಿದ್ದಾರೆ, ಅನೇಕ ಅದ್ಭುತ ಮಹತ್ಕಾರ್ಯಗಳು ನಡೆದಿವೆ, ಅನೇಕರ ಕಣ್ಣೀರು ಒರೆಸಲ್ಪಟ್ಟಿದೆ. ಆ ದೇವರ ಮನೆಯ ಮುಂದೆ ನಿಂತು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ಸರಿ, ಈ ದಿನದಲ್ಲಿ ದೇವರು ನಿಮಗೊಂದು ವಾಕ್ಯವನ್ನು ಇಟ್ಟಿದ್ದಾರೆ. ಏನು ಗೊತ್ತಾ? ಯೆಶಾಯ ಐವತ್ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, ನಿನಗೆ ಹೆದರಿಕೆ ಇರುವುದಿಲ್ಲ, ನಾಶನವು ದೂರವಾಗಿರುವುದು, ನಿನ್ನ ಹತ್ತಿರಕ್ಕೆ ಬಾರದು. ಯಾವುದೊಂದು ಭಯ ನಿಮ್ಮಲ್ಲಿ ಇದೆ ಅಲ್ಲ, ಹೆದರಿಕೆಯಾಗಿ ಬದಲಾಗಿದೆ. ಆ ಭಯ ಹೆಚ್ಚಾಗಿ ಹೆಚ್ಚಾಗಿ ಒಂದು ದಿಗಿಲು, ಏನೋ ಹೇಗಾಗುತ್ತದೋ ಏನಾಗುತ್ತದೋ ಎಂಬುದಾಗಿ. ದೇವರು ಹೇಳುತ್ತಾರೆ, ನಿನಗೆ ಹೆದರಿಕೆ ಇರುವುದಿಲ್ಲ, ಹೆದರಿಕೆ ನಿನ್ನ ಹತ್ತಿರಕ್ಕೆ ಬರುವುದಿಲ್ಲ, ದೂರದಲ್ಲೇ ನಿಲ್ಲುತ್ತದೆ, ಹತ್ತಿರ ಬರುವುದಿಲ್ಲ. ಯಾಕೆಂದರೆ ನಾನು ನಿನ್ನ ಸಂಗಡ ಇದ್ದೇನೆ, ನಾನಿನ್ನನ್ನು ಕರಹಿಡಿದು ನಡೆಸುವ. ಆದ್ದರಿಂದ ಈ ಭಯ ದಿಗಿಲು ಎಲ್ಲವೂ ದೂರವಾಗಿರುತ್ತವೆ ಎಂದು ದೇವರು ಹೇಳುತ್ತಾರೆ. ನಿಮ್ಮ ಹೃದಯದಲ್ಲಿ ಭಯ ಇದೆಯಾ? ಹೆದರಿಕೆ ಇದೆಯಾ? ಯಾಕೆ ದೇವರಾದ ಯೇಸು ಸಂಗಡ ಇಲ್ಲವಾ? ಯೇಸು ಸಂಗಡ ಇದ್ದರೆ ಭಯ ದಿಗಿಲೆಲ್ಲ ಇರುವುದಿಲ್ಲ. ಅದು ಹೇಗೆ ಇರುವುದಿಲ್ಲ? ನಾವು ಈ ಲೋಕದಲ್ಲಿ ತಾನೇ ಇದ್ದೇವೆ, ಇದೇ ಪರಿಸ್ಥಿತಿಯಲ್ಲೇ ಇದ್ದೇವೆ. ಮನೆಯೊಳಗೆ ಸಮಸ್ಯೆ, ಕೆಲಸ ಮಾಡುವಲ್ಲಿ ಸಮಸ್ಯೆ, ಹೋರಾಟಗಳು ಬರುತ್ತಾ ಇವೆ, ಸುತ್ತಲೂ ಇರುವಂಥ ಸಮಾಜದಲ್ಲಿ ಇಕ್ಕಟ್ಟುಗಳು. ಹೇಗೆ ಭಯ ಇಲ್ಲದೆ ಇರುತ್ತದೆ? ಭಯ ಬಂದು ಹೋಗುತ್ತದೆ, ನೆಲೆಗೊಳ್ಳುವುದಿಲ್ಲ. ನಿಮ್ಮೊಳಗೆ ಅದು ಇರುವುದಿಲ್ಲ, ನಿಮ್ಮನ್ನು ಬಾಧಿಸುವುದಿಲ್ಲ, ಬಂದು ಹೋಗುತ್ತದೆ. ಭಯಪಡಿಸುವ ಪರಿಸ್ಥಿತಿಗಳನ್ನು ನಾವು ದಾಟಿ ಹೋಗುತ್ತೇವೆ. ಭಯದಲ್ಲಿ ನಾವು ಮುಳುಗುವುದಿಲ್ಲ, ಭಯಕ್ಕೆ ನಾವು ದಾಸರಾಗಿರುವುದಿಲ್ಲ, ಭಯದ ದಾಸತ್ವದಲ್ಲಿ ನಾವು ಕಂಗಾಲಾಗುತ್ತಾ ಇರುವುದಿಲ್ಲ.
ಅದುವೇ ದೇವರು ಕೊಡುವಂಥ ವಾಗ್ದಾನ. ಅದಕ್ಕೆ ದೇವರು ಹೇಳುತ್ತಾರೆ, ನಿನಗೆ ಹೆದರಿಕೆ ಇರುವುದಿಲ್ಲ, ನಾಶನವು ದೂರವಾಗಿರುವುದು, ನಿನ್ನ ಹತ್ತಿರಕ್ಕೆ ಬಾರದು. ಹೇಗೆ ಈ ರೀತಿ ಭಯಪಡದೆ ಧೈರ್ಯವಾಗಿ ಇದ್ದೀರಾ ಅಂದರೆ ಯೇಸು ಸಂಗಡ ಇದ್ದಾರಲ್ಲ. ಈ ದೇವರ ಮನೆಯನ್ನು ಕಟ್ಟುವುದಕ್ಕೆ ಆರಂಭಿಸುವಾಗಲೇ ದೊಡ್ಡ ವಿರೋಧಗಳು ಎಂಬತ್ತರುಗಳಲ್ಲಿಯೇ. ಇಲ್ಲಿ ಕೂಟ ಎಲ್ಲ ಮಾಡಿ, ಈ ಮತ ಭಯೋತ್ಪಾದನೆ ಸಂಘಟನೆಗಳಿದೆ ಅಲ್ಲ, ಆಗಲೇ ಕೂಟ ಎಲ್ಲ ಮಾಡಿ ಇದನ್ನು ಕಟ್ಟಬಾರದೆಂದು ವಿರೋಧಿಸಿ ಮೆರವಣಿಗೆಲ್ಲ ಮಾಡಿದರು. ಅನೇಕ ಪೆಟಿಷನ್ ಮೇಲೆ ಪೆಟಿಷನ್ಗಳನ್ನು ಕಲೆಕ್ಟರ್ಗೆ ಹಾಕಿ ಅನೇಕರು ಅದಕ್ಕಾಗಿ ಮಾತನಾಡಿ ಕೂಡ ನೋಡಿದರು. ಅದು ಅವರಿಗಿರುವಂಥ ಸ್ವಂತ ಸ್ಥಳ, ಪರ್ಮಿಷನ್ ಎಲ್ಲ ತೆಗೆದುಕೊಂಡಿದ್ದಾರೆಂದು ಹೇಳಿದರು. ಇಲ್ಲ, ಅದರಲ್ಲಿ ವಿರೋಧ ಇದೆ ಎಂಬುದಾಗೆಲ್ಲ ಹೇಳಿದರು. ಆಗ ಒಬ್ಬ ಲಾಯರ್, ಪ್ರಬಲರಾಗಿರುವಂಥ ಒಬ್ಬ ಲಾಯರ್, ಕ್ರೈಸ್ತರ, ಅವರು ನನ್ನನ್ನು ನೋಡಿ ಹೇಳಿದರು, ಇದಕ್ಕೆ ಇಷ್ಟು ವಿರೋಧಗಳು ಇದೆ, ಯಾಕೆ ಇಲ್ಲಿ ಹೋರಾಡುತ್ತಾ ಇದ್ದೀರಿ, ಬೇರೆ ಜಾಗವನ್ನು ನೋಡಿ ಅಲ್ಲಿ ಕಟ್ಟಿಕೊಳ್ಳಿರಿ ಎಂಬುದಾಗಿ. ನಾನು ಹೇಳಿದೆ, ನಾವ್ಯಾಕೆ ಬೇರೆ ಜಾಗದಲ್ಲಿ ಕಟ್ಟಬೇಕು, ಇದು ನಮ್ಮ ಸ್ಥಳ, ಕರ್ತನು ಕೊಟ್ಟಂಥ ಸ್ಥಳ, ಇಲ್ಲೇ ಕಟ್ಟುತ್ತೇವೆ. ಇಲ್ಲ, ಈ ರೀತಿಯಾಗಿ ಚೀಫ್ ಮಿನಿಸ್ಟರ್ ಅವರಿಗೂ ಸಮಸ್ಯೆ ಹೋಗಿದೆ ಎಂಬುದಾಗಿ. ಎಲ್ಲಿಗೆ ಹೋದರೆ ಏನೋ, ಕರ್ತನು ನಮಗೆ ಕಟ್ಟಿಕೊಡುವನು, ಇಲ್ಲೇ ಕಟ್ಟುತ್ತೇವೆ ಎಂಬುದಾಗಿ ಹೇಳಿದ. ಹೇಗೆ ಅಷ್ಟು ಧೈರ್ಯವಾಗಿ ಹೇಳುತ್ತೀರಿ ಎಂಬುದಾಗಿ ಕೇಳಿದರು. ಕರ್ತನು ಭಯವನ್ನು ದೂರ ಮಾಡಿಬಿಟ್ಟನು, ನಿನಗೆ ನಾನಿದ್ದೇನೆ, ನಾನ್ ಮಾಡುತ್ತೇನೆ. ನೋಡಿರಿ, ಕರ್ತನು ಹೇಳಿದ ಹಾಗೆ ಕಟ್ಟಿ ಮುಗಿಸಿಕೊಟ್ಟನಲ್ಲ. ನಿಮ್ಮ ಜೀವಿತಲ್ಲೂ ನಡೆಯುತ್ತದೆ. ಭಯಪಡುವಂಥ ಪರಿಸ್ಥಿತಿ, ಭಯಪಡಿಸುವಂಥ ಮನುಷ್ಯರು, ಭಯಪಡಿಸುವಂಥ ಕಾರ್ಯಗಳೆಲ್ಲವೂ ಬಂದರೂ ಕೂಡ ಯೇಸುವಿನ ನಾಮದಲ್ಲಿ ಭಯವು ದೂರವಾಗಿ ನಿಲ್ಲುತ್ತದೆ. ಅದು ನಿಮ್ಮ ಹತ್ತಿರಕ್ಕೆ ಬಾರದು, ಜಯಿಸದು. ನೀವು ನಂಬಿರಿ. ನೀವು ನಂಬುವುದಾದರೆ ಭಯವನ್ನು ಜಯಿಸಬಹುದು. ಈಗ ಹೇಳಿರಿ, ಯೇಸುವೆ, ನೀವು ನನ್ನ ಸಂಗಡ ಇದ್ದೀರಿ, ಯಾವ ಭಯವೂ ದಿಗಿಲು ನನ್ನ ಹತ್ತಿರಕ್ಕೆ ಬರಲಾಗದು, ನನ್ನನ್ನು ಜಯಿಸದು, ಭಯಪಡುವ ಹಾಗೆ ಏನೂ ಸಂಭವಿಸದು. ಎಲ್ಲವನ್ನೂ ಒಳ್ಳೆಯದಾಗಿ ಬದಲಾಯಿಸುವ ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.